ಹೋಲ್ಸೇಲ್ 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 ಇದು ಹೋಲ್ಸೇಲ್ ಮಾರಾಟ. ಮಂಡ್ಯ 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 ಎಲೆಕ್ಟ್ರಾನಿಕ್ಸ್ ಹೋಲ್ಸೇಲ್ ಬಜಾರ್. ಬರೀ ಏಯ್ಟಿ ರುಪೀಸ್ ಸರ್, ಕಡಿಮೆ ಮಾಡ್ಕೊಟ್ಟು ಬನ್ನಿ ಸರ್. ಬರೀ ತೌಸಂಡ್ ಸರ್ ಸಿಗುತ್ತೆ. ಬರೀ ತೌಸಂಡ್ ರುಪೀಸ್ ವಾಟರ್ ಗನ್ ಇದೆ ಫುಲ್ಲು ಸರ್. ಬರೀ ಅರ್ಧ ಬಕೆಟ್ ನೀರು ಹಾಕೊಂಡು ಸರ್ ಫುಲ್ ಕಾರೇ ತೊಳಿಬೋದು.
ಏನ್ ಗುರು ಇದು ಆಫರು ನೋಡಿದ್ರೆ ತಲೆ ತಿರುಗುತ್ತೆ. ಒಂದೊಂದು ನೂರು ರೂಪಾಯಿ, ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಎಂಬತ್ತು ರೂಪಾಯಿಗೆಲ್ಲ ರೇಟ್ ಕೊಟ್ಟು ಸಿಗುತ್ತೆ ಅಂದ್ರೆ ಎಲ್ಲಾದ್ರೂ ನೋಡಿದ್ರೆ ಸ್ನೇಹಿತರೆ, ಒಂದ್ಸರಿ ಈ ಶಾಪ್ ವಿಸಿಟ್ ಮಾಡಿ ನೋಡಿ. ನೂರು ರೂಪಾಯಿ, ಐವತ್ತು ರೂಪಾಯಿ, ಸಾವಿರ ರೂಪಾಯಿ ನೀವು ಜೇಬಲ್ಲಿ ಇಟ್ಕೊಂಬಂದ್ರೆ ಸಾಕು, ಬ್ಯಾಗ್ನ ತುಂಬಿಕೊಂಡು ನಿಮ್ಮ ಮನೆಗೆ ತಗೊಂಡು ಹೋಗ್ಬೋದು. ಒಂದ್ಸರಿ ಒಂದು ಶಾಪ್ಗೆ ವಿಸಿಟ್ ಮಾಡಿ ಸ್ನೇಹಿತರೆ. ಸರ್, ಏನ್ ಸರ್ ಇದು ಆಫರ್ ಈ ತರ ಬಿಟ್ಟಿದ್ದೀರಾ?
ಸರ್ ಫುಲ್ ಧಮಾಕ ಆಫರ್ ಸರ್. ಎಲ್ಲ ಹೋಲ್ಸೇಲ್ ಪ್ರೈಸು, ಹೋಲ್ಸೇಲ್ ರೇಟು. ಯಾವ್ದಾರು ತಗೊಳ್ಳಿ, ಏನಾರು ತಗೊಳ್ಳಿ, ಏನೇ ಪ್ರೈಸ್ ಸರ್. ಎಲ್ಲ wholesale price sir. Full cheap and best sir. ಎಲ್ಲ ಮಾರ್ಕೆಟಲ್ಲಿ ಬಜಾರಲ್ಲಿ ಎಲ್ಲರೂ ಕೇಳ್ಕೊಬರ್ಲಿ ಸರ್. ಫುಲ್ ಹೋಲ್ಸೇಲ್ ರೇಟ್ ನೋಡಿ ಸರ್. ಒಂದೂವರೆ ಸಾವಿರ, ಒಂದೂವರೆ ಸಾವಿರ ಒನ್ ಇಯರ್ ವ್ಯಾರಂಟಿ ಸರ್.
Sir, ಒಂದೂವರೆ ಸಾವಿರಕ್ಕೆ one year ವಾರಂಟಿನಾ?
ಒಂದೂವರೆ ಸಾವಿರ sir, one year Warranty. ಒಂದೂವರೆ ಸಾವಿರ, ಒಂದೂವರೆ ಸಾವಿರ, ಎರಡೂವರೆ ಸಾವಿರ ಫುಲ್ ಆಫರ್ ಸರ್.
ಬಬ್ಬಬ್ಬ.
ನಿಮ್ಗೆ ಯಾವ್ದು ಬೇಕು ತೊಗೊಳ್ಳಿ sir. Full scheme, full offer sir. ಮತ್ತು ನಮ್ಮ ಹತ್ರ ಎಲ್ಲ ವ್ಯಾರಂಟಿ ಬರುತ್ತೆ ಐಟಮ್ ಎಲ್ಲ. ಕಡಿಮೆ ಪ್ರೈಸು ಸರ್. ಫೈವ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡಿಂದ ಎಲ್ಲ ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್. ಯಾವ್ದಾರು ತೊಗೊಳ್ಳಿ, ಕಡಿಮೆ ಪ್ರೈಸ್ ಸರ್. ನಿಮ್ಗೆ ಅದಾದಮೇಲೆ ಎಲ್ಲ ಐಟಮು ಸಿಗ್ತದೆ. ನಿಮಗೆ ಎಲೆಕ್ಟ್ರಿಕ್ ಐಟಮು ಎಲ್ಲ ಐಟಮು ಸಿಗುತ್ತೆ ಸರ್. ನಮ್ಮದು ನಮ್ಮದು ಮಂಡ್ಯ ಎಲೆಕ್ಟ್ರಾನಿಕ್ಸ್ ಅಂತ ಹೆಸರು. ನಮ್ಮ ಅಂಗಡೀಲಿ ಎಲ್ಲ ಎಲ್ಲ ಥರ ವೆರೈಟಿ ಐಟಮ್ಸ್ ಇದೆ ಸರ್. ನಿಮ್ಗೆ ಎಕ್ಸೆಲ್ ಇಲ್ಲಿ ನೋಡಿ ಸರ್, ಇಲ್ಲಿ ಇನ್ನೊಂದು ಇದೆ ನೋಡಿ. ನಿಮಗೆ ನಿಮಗೆ ಟ್ರಿಮ್ಮರ್ ಕೂಡ ಸಿಗುತ್ತೆ. ಟ್ರಿಮ್ಮರ್ ಬಂದು ನಿಮಗೆ ಪ್ಲಸ್ ಪಾಯಿಂಟ್ ಬರೀ ಬರೀ ಹಂಡ್ರೆಡ್ ರುಪೀಸ್ ಸರ್. ಬರೀ ಹಂಡ್ರೆಡ್ ಸರ್, ಬರೀ ಹಂಡ್ರೆಡ್ ರುಪೀಸು ನೋಡಿ ಸರ್.
ಅಯ್ಯೋ ಸರ್,
ಬರೀ ಹಂಡ್ರೆಡ್ ರುಪೀಸ್. ಎಷ್ಟಾಯ್ತು? ಹಂಡ್ರೆಡ್ ರುಪೀಸ್ ಸರ್. ಇಲ್ಲಿ ನೋಡಿ ಸರ್, ಬಲ್ಬ್ ಬೇಕಾ ಸರ್? ಬಲ್ಬ್ ನೋಡಿ ಸರ್, ಬಲ್ಬ್ ನೋಡಿ ಸರ್, ಬಲ್ಬ್ ತೊಗೊಳ್ಳಿ ಸರ್, ಹಂಡ್ರೆಡ್ ರುಪೀಸ್ ಸರ್. ಏನು ಬೇಕು ಹೇಳಿ ಸರ್. ಬನ್ನಿ ಐಟಮ್ ಬರೀ ಹಂಡ್ರೆಡ್ ರುಪೀಸ್ ಸರ್. ಏನು ತಗೋತೀರಾ ನೋಡಿ ಸರ್. ಏನು ಟ್ರಿಮ್ಮರ್ ಬೇಕಾ ನೋಡಿ ಸರ್, ತೊಗೊಳ್ಳಿ.
ಸರ್
ಏನು ಬೇಕು ತೊಗೊಳ್ಳಿ. ಹಂಡ್ರೆಡ್ ರುಪೀಸು, ನೂರು ರೂಪಾಯಿ ಸರ್.
ಸರ್ ಸಂಡೆ ಬಜಾರ್ಗಿಂತ ಕಡಿಮೆಗೆ ಸಿಗುತ್ತಲ್ಲ ಸರ್, ಏನು sir ಈ ಥರ offer?
Sir Sunday sir super offer sir. ಜನ ಇರ್ಬೇಕು ಸರ್, ಖುಷಿ ಆಗ್ಬೇಕು ಸರ್. ನಮ್ಮ ಅಂಗಡಿಗೆ ಬಂದರೆ ಮಂಡ್ಯ ಎಲೆಕ್ಟ್ರಾನಿಕ್ಸ್ ಅಂದರೆ ಖುಷಿ ಆಗಬೇಕು ನಮಗೆ. ಖುಷಿ ಅಂದ್ರೆ ಹೆಂಗೆ ಅಂತ ಗೊತ್ತಾ ಸರ್? ನೋಡ್ತಿದ್ದಂಗೆ ಐಟಮ್ನ ಸಖತ್ತಾಗಿರ್ಬೇಕು ಸರ್. ಸರ್ ನೂರು ರೂಪಾಯಿ ಯಾರು ಕೊಡ್ತಾರೆ ಸರ್? ನೂರು ರೂಪಾಯಿ ಸರ್, ಬರೀ ನೂರು ರೂಪಾಯಿ ಸರ್. ಚಾರ್ಜ್ ಮಾಡ್ಕೋಬೋದು. ನಿಮ್ಗೆ ಇನ್ನೊಮ್ಮೆ ಇಲ್ಲ ಎರಡು ಅವರ್ ಬ್ಯಾಟ್ರಿ ಬರುತ್ತೆ. ಎಲ್ಲಾರು ಹೊರಗಡೆ ಸೇವಿಂಗ್ ಮಾಡಿಸ್ತೀನಿ ಅಂತ ಹೋದ್ರೆ ಸರ್, ಸುಮ್ಮನೆ ಟ್ರಿಮ್ ಟ್ರಿಮ್ಮಿಂಗ್ ಸೇವಿಂಗ್ ಮಾಡಿಸ್ತೀನಿ ಅಂದರೆ ಐವತ್ತು ರೂಪಾಯಿಂದ ಒಂದು ಎಂಬತ್ತು ರೂಪಾಯಿ ತಗೋತಾರೆ. ಬರೀ ನಾವು ನೂರು ರೂಪಾಯಿ ಟ್ರಿಮ್ಮರ್ ಕೊಟ್ಟು ಕಳಿಸ್ತೇವೆ ಸರ್. ಬರೀ ಹಂಡ್ರೆಡ್ ರುಪೀಸ್ ಟ್ರಿಮ್ಮರ್ ಕೊಟ್ಟು ಕಳಿಸ್ತೇವೆ ಸರ್. ನೋಡಿ ಸರ್, ಹಂಡ್ರೆಡ್ ರುಪೀಸ್ ಸರ್, ಬರೀ ಹಂಡ್ರೆಡ್ ರುಪೀಸ್ ಸರ್. ಬರೀ ಹಂಡ್ರೆಡ್ ರುಪೀಸ್ ಟ್ರಿಮ್ಮರ್ ಕೊಟ್ಟು ಕಳಿಸ್ತಾರೆ ನೋಡಿ ಸರ್. ಹಂಡ್ರೆಡ್ ರುಪೀಸ್, ಬರೀ ಹಂಡ್ರೆಡ್ ರುಪೀಸ್ ತಗೊಳ್ಳಿ ಸರ್. ಬನ್ನಿ ಸರ್.
ಸರ್, ಇನ್ನೂ ಏನೇನಿದೆ ಸರ್ ನಿಮ್ಮ ಹತ್ರ?
ಇಲ್ಲಿ ನೋಡಿ ಸರ್, ಇಲ್ಲಿ ಎಲೆಕ್ಟ್ರಾನಿಕ್ಸ್ ಇದೆ, ಇಲ್ಲಿ ಇದೆ. ಅಲ್ಲಿಂದ ಬನ್ನಿ ಸರ್. ಆ ಕಡೆ ಬನ್ನಿ, ಸ್ಪೀಕರ್ ಇದೆ ಸರ್, ಸ್ಪೀಕರ್ಸ್ ಇದೆ, ಬೇರೆ ಹೋಮ್ ಥಿಯೇಟರ್ಸ್ ಇದೆ. ಅದು ಬಿಟ್ಟರೆ ಇಲ್ಲಿ ಬನ್ನಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಒಳ್ಳೆ ನೋಡಿ ಸರ್, ಬ್ಲೂಟೂತ್ ಇದೆ ನೋಡಿ ಸರ್. ಇದು ಸರ್, ಇಲ್ಲಿ ನೋಡಿ ಸರ್, ಬರೀ ನೂರು ರೂಪಾಯಿ ಸರ್.
ಸರ್, ನೂರು ರೂಪಾಯಿಗೆ ನನಗೆ
ಬರೀ ನೂರು ರೂಪಾಯಿ, ಬರೀ ನೂರು ರೂಪಾಯಿ ಸರ್ ಇದು. ಇಲ್ಲಿ ನೋಡಿ ಸರ್, ಇಲ್ಲಿ ಏರ್ಬಡ್ಸ್ ಇದೆ. ಅದು ಬಿಟ್ಟರೆ ನೋಡಿ ಸರ್, ಸ್ಪೀಕರ್ ಇದೆ. ಇಲ್ಲಿ ನೋಡಿ ಸರ್, ಇದು ಎಲ್ಲ ಸ್ಕೀಮ್ ಯಾರು ಕೊಡಲ್ಲ ಸರ್ ಈ ಥರ. ಕೂಲರ್ ಸರ್ ಇದು, ನಿಮಗೆಲ್ಲ ತಣ್ಣಗಾಗೋಕ್ಕೆ ಇದು ಕೂಲರ್ ಆಫರ್ ಇದು. ಎಂಥ ಕೂಲರ್ ಗೊತ್ತಾ ಸರ್ ಇದು? ತಣ್ಣಗಾಗುತ್ತೆ. ಮನೆ ಮನೆ ಮನಿಕೊಂಬಿಟ್ರೆ ಬರೀ ನೀರು ಹಾಕ್ಬಿಟ್ಟು ವಾಟ್ರ್ ಅಷ್ಟೇ ಸರ್. ವಾಟ್ರ್ ಹಾಕಿ ಚಾರ್ಜಿಂಗ್ ಹಾಕ್ತಾರೆ, ಫುಲ್ ರೂಮೆಲ್ಲ ತಣ್ಣಗಾಗುತ್ತೆ ಸರ್. ಬ ಸರ್ ಫುಲ್ ಪವರ್ಫುಲ್ ಇದೆ.
ಸರ್ ಅಷ್ಟೊಂದು ಪವರ್ಫುಲ್ ಇದೆಯಾ ಇದು?
ಬರೀ two fifty rupees sir, ಬರೀ ಟೂ ಫಿಫ್ಟಿ ರುಪೀಸ್ ಸರ್.
Two fifty rupees.
ಬನ್ನಿ ನಮ್ಮ ಅಂಗಡಿ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಐಟಮ್ ನೋಡಿ ಸರ್. ನಿಮಗೆ ಅದು ಅಲ್ಲದೆ ಮತ್ತೆ ಇದು ಸಿಗುತ್ತೆ ಸರ್, ಎಲ್ಲ ಐಟಮ್ ಎಲ್ಲ ಇದು ಸಿಗುತ್ತೆ. ಮತ್ತು ಕಾರ್ ಎಕ್ಸಸ್ ಸರ್ವಿಸ್ ಸಿಗುತ್ತೆ.
ಕಾರ್ ಎಕ್ಸೆಸ್ ಸರ್ವಿಸ್ ಸಿಗುತ್ತೆ, ಬರೀ ಸಿಗುತ್ತೆ ನೋಡಿ sir. Hundred rupees sir.
Sir ನಿಜವಾಗ್ಲೂ ನಂಬಕ್ಕೆ ಸಾಧ್ಯ?
ಬರೀ ಹ್ಞೂ ಸರ್, ಬರೀ ಹಂಡ್ರೆಡ್ ರುಪೀಸ್ ಸರ್, ಬರೀ ಹಂಡ್ರೆಡ್ ರುಪೀಸ್ ತೊಗೊಳ್ಳಿ ಸರ್. ಬನ್ನಿ ಸರ್, ಬೇರೆ ಏನು ಬೇಕು ನೋಡಿ ಸರ್. ಬರೀ ಹಂಡ್ರೆಡ್ ರುಪೀಸ್ ಐಟಮ್ ಇದೆ, ಟೂ ಹಂಡ್ರೆಡ್ ಐಟಮ್ ಇದೆ, ಎಲ್ಲ wholesale Bazaar sir. Hundred two hundred ಏನು ಬೇಕು ನೋಡಿ ಸರ್. ಕಾರ್ ಫ್ಯಾನ್ ಬೇಕಾ ಸರ್? ಕಾರ್ ಫ್ಯಾನ್ ಸಿಗುತ್ತೆ ಸರ್. ನೋಡಿ ಸರ್, ಕಾರ್ ಫ್ಯಾನ್ ಬೇಕಾ ಸರ್? ಎಲ್ಲ ಸಿಗುತ್ತೆ ಸರ್. ಐಟಮ್ ಏನು ಬೇಕು ಹೇಳಿ, ಎಲ್ಲ ಸಿಗುತ್ತೆ ಸರ್. ನಿಮ್ಗೆ ಇದು ಬಿಟ್ಟು ನೋಡಿ ಸರ್, ನಿಮ್ಗೆ ಇನ್ನೊಂದು ಅಂತ ಹೇಳಿದ್ರೆ ನಿಮಗೆ ನೋಡಿ, ಇದು ಹೊಸದು ನಮ್ಮದೇ ಬ್ರ್ಯಾಂಡು ಒಂದು ಪೆನಲ್ ಕೂಡ ಮಾಡ್ತಾ ಇದೀವಿ ಸರ್. ಇಲ್ಲಿ ನಮ್ಮ ಅಂಗಡಿ ಬಂದವ್ರಿಗೆ ಉಚಿತ ಸರ್, ಇದು ಫ್ರೀ ಸರ್.
ಓ, ಅಂಗಡಿಗೆ ಶಾಪ್.
ನಮ್ಮ ಅಂಗಡಿ ಸುಮ್ಮನೆ ಒಂದು ವಿಸಿಟ್ ಹಾಕ್ಬಿಟ್ರೆ ಫ್ರೀ ಸರ್ ಇದು.
ಅಯ್ಯಯ್ಯೋ
ಹೌದು, ನಮ್ಮ ಅಂಗಡಿ ಸುಮ್ಮನೆ ಒಂದು ವಿಸಿಟ್ ಹಾಕ್ಬಿಟ್ಟು ಒಂದು panel free sir.
Sir, ಸಾವಿರ ರೂಪಾಯಿ ತೊಗೊಂಬಂದ್ರೆ ಫುಲ್ ಬ್ಯಾಗೇ ತುಂಬ್ಕೊಂಡು ಹೋಗ್ಬೋದಲ್ಲ ಸರ್?
Sir full free sir. ಇಲ್ಲಿ ನಿಮ್ಮ ಅಂಗಡಿಗೆ ನೀವು ಬರೀ ಸುಮ್ಮನೆ ಬಂದು ಒಂದು ರೌಂಡ್ ಹೋದರೆ ನಮ್ಮ ಅಂಗಡಿಗೆ ಒಂದೇ ಒಂದು ಐಟಮ್ ತೊಗೊಳ್ಳಿ, ಒಂದು ಫ್ರೀ ಸರ್. ಸುಮ್ಮನೆ ಒಂದು ನೂರು ರೂಪಾಯಿ ಐಟಮ್ ತಗೊಂಡ್ರು ಫ್ರೀ ಸರ್. ಇದು ಫುಲ್ ಬಂಪರ್ ಆಫರ್ ಸರ್ ನಮ್ಮ ಅಂಗಡಿಗೆ. ಫುಲ್ ಎಲೆಕ್ಟ್ರಿಕ್ ಐಟಮ್ ಏನು ಬೇಕು ಎಲ್ಲ ಇದೆ ಸರ್, ಪ್ರತಿಯೊಂದು ಇದೆ. ಸ್ಪೀಕರ್ ಇದೆ ನೋಡಿ ಸರ್, ಇಲ್ಲಿ ಬಂದು ಇದಿದೆ. ಮತ್ತು ನಿಮ್ಗೆ ಇನ್ನೊಂದೇನಪ್ಪ ಅಂದರೆ ಕಾರ್ದು ಫ್ಯಾನ್ಸು ಎಲ್ಲ ಐಟಮ್ಸ್ ಎಕ್ಸೆಸ್ ಸರ್ವಿಸ್ ಇದೆ ನೋಡಿ ಸರ್. ಅದು ಬಿಟ್ಟರೆ ನಿಮಗೆ ಬಲ್ಪಿಂದ ಹಿಡ್ದು ಬಡ್ಸಿಂದ ಹಿಡ್ದು ಎಲ್ಲ ಇದೆ ಸರ್. ಎಲ್ಲ ನಿಮ್ಗೆ ಸರ್.
ಸರ್ ಇದರಲ್ಲಿ ನಿಮಗೆ ಏನು ಲಾಭ ಸರ್ ಇಷ್ಟು ಕಡಿಮೆ ಕೊಟ್ಟರೆ?
ಸರ್ ಜನ ಸರ್ ಫುಲ್ ಆಫರ್ ಸರ್ ನಮ್ಮ ಅಂಗಡಿಲಿ. ಸಂಡೇ ಬಜಾರ್ ಅಲ್ಲ ಸರ್, ಸಂಡೇ ಬಜಾರ್ ಸಸ್ತ ಸರ್ ನಮ್ಮ ಅಂಗಡಿಲಿ ಫುಲ್ ಆಫರು.
ಅದೇ ಸರ್,
ಜನ ಸರ್ ಖುಷಿ ಆಗ್ಬೇಕು ಸರ್, ನಮ್ಮ ಅಂಗಡಿ ಬಂದವರೆ ಖುಷಿ ಆಗ್ಬೇಕು ಸರ್. ಆಫರ್ ಮೇಲೆ ಆಫರ್, ಆಫರ್ ಮೇಲೆ ಆಫರ್ ಸರ್. ನಮ್ಮ ಹತ್ರ ಟ್ರಿಮ್ಮರ್ ಸರ್ ಡೈಲಿ ಸರ್ ನೋಡಿ, ಡೈಲಿ ಒಂದಿಲ್ಲ ಒಂದು ಐವತ್ತು ಜನ ಬರ್ತಾರೆ, ಐವತ್ತು ಜನ ತೊಗೊಂಡಿರ್ತಾರೆ ಟ್ರಿಮ್ಮರ್ ಸರ್. ಫುಲ್ ಟ್ರಿಮ್ಮರ್ ನೂರು ರೂಪಾಯಿ ಯಾರು ಕೊಡ್ತಾರೆ ಸರ್? ನೂರು ರೂಪಾಯಿ ಯಾರು ಟ್ರಿಮ್ಮರ್ ಕೊಡ್ತಾರೆ ಸರ್? ಹಂಡ್ರೆಡ್ ರುಪೀಸ್ ಸರ್ ಬರೀ trimmer, hundred rupees super trimmer sir. ಬನ್ನಿ ಬನ್ನಿ ಸರ್, ಎಲ್ಲ ಬನ್ನಿ. ಮಂಡ್ಯ ಎಲೆಕ್ಟ್ರಾನಿಕ್ಸ್ ಅಂತ ನಮ್ಮ ಅಂಗಡಿ ಇರೋದು. ನಮ್ಮ ಅಂಗಡಿ ಬಂದು ನಿಮಗೆ ಲಗ್ಗೆರೆ ಬ್ರಿಡ್ಜ್ ನಿಯರ್ ಬೈ ಕೆನರಾ ಬ್ಯಾಂಕ್ ಪಕ್ಕದಲ್ಲಿರುತ್ತೆ, ರಿಂಗ್ ರೋಡಲ್ಲಿ ಇದೆ ಬ್ಯಾಂಕ್ ನಿಯರು. ನಿಮಗೆ ಅಲ್ಲಿ ಇದಾಕಿರ್ತೀವಿ ನೋಡಿ ಸರ್, ಎಲ್ಲ ಆಫರ್ಸ್ ಎಲ್ಲ ಹಾಕಿರ್ತೀವಿ. ನಿಮ್ಗೆ ಏನಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಆಫರ್ಸ್ ಎಲ್ಲ ಇದೆ. ನಿಮ್ಗೆ ರಿಂಗ್ ರೋಡಲ್ಲಿ ಮೇನ್ ರೋಡಲ್ಲೇ ಕಾಣಿಸುತ್ತೆ ಅಂಗಡಿ, ದೂರ ಏನಿಲ್ಲ. ಬನ್ನಿ ಮೇನ್ ರೋಡಲ್ಲಿ ನೋಡಿ, ನಿಮ್ಗೆ ಏನೇನು ಬೇಕು ಐಟಮ್ ಎಲ್ಲ ಸಿಗುತ್ತೆ. ಮತ್ತು ವಾಟರ್ ಗನ್ ಇದೆ ನಿಮ್ಮ ಹತ್ರ, ವಾಟರ್ ಸರ್ವಿಸ್ ಮಾಡೋ ಗನ್ ಇದೆ, ವಾಟರ್ಸ್ ಗನ್ ಇದೆ, ನಿಮ್ಗೆ ಎಲ್ಲ ಥರ ಗನ್ ಇದೆ ಸರ್. ನೋಡಿ ಸರ್, ಅದು ಬಿಟ್ಟರೆ ವಾಟರ್ ಗನ್ ಇದೆ ಸರ್. ಇದು ಈ ಥರ ಕ್ಲೀನ್ ಮಾಡೋದು ಸರ್, ವಾಟ್ರು ವಾಟರ್ ಗನ್ ಕೂಡ ಸಿಗುತ್ತೆ ನಿಮಗೆ ಸರ್. ಬರೀ ತೌಸಂಡ್ ರುಪೀಸ್ ಸರ್.
ಬರೀ ತೌಸಂಡ್ ರುಪೀಸ್
ಹ್ಞೂ ಸರ್, ಬರೀ ತೌಸಂಡ್ ರುಪೀಸ್ ವಾಟರ್ ಗನ್ ಸಿಗುತ್ತೆ. ಬರೀ ತೌಸಂಡ್ ರುಪೀಸ್ ವಾಟರ್ ಗನ್ ಇದೆ ಫುಲ್ಲು ಸರ್. ಬರೀ ಅರ್ಧ ಬಕೆಟ್ ನೀರು ಹಾಕೋರು ಸರ್, ಫುಲ್ ಕಾರೇ ತೊಳಿಬೋದು, ಫುಲ್ಲು ಕಾರೇ ತೊಳಿಬೋದು. ಅದು ಬಿಟ್ಟರೆ ನಿಮಗೆ ಎಕ್ಸೆಸ್ ಸರ್ವಿಸ್ ಸಿಗುತ್ತೆ ಸರ್ ಇದೆಲ್ಲ. ಮತ್ತು ಮೊಬೈಲ್ ನೋಡಿ ಸರ್, ಸ್ಮಾರ್ಟ್ ಫೋನ್ ಚಿಕ್ಕದು ಸರ್, ಸ್ಮಾಲ್ ಫೋನ್ ಸಿಗುತ್ತೆ ಎಲ್ಲ ಈ ಥರ ಈ ಥರ.
ಸರ್. ಈ ಈ ಥರ ಚಿಕ್ಕ ಮೊಬೈಲ್
ಹ್ಞೂ ಸರ್, ವೆರೈಟಿ ಸರ್ ನೋಡಿ ಸರ್.
ಸರ್, ಲವರ್ಸ್ಗೆ ಒಳ್ಳೆ ಯೂಸ್ ಇದು
ಎಲ್ಲ ಏ ಹಂಡ್ರೆಡ್ ಪರ್ಸೆಂಟ್ ಸರ್ ನೋಡಿ ಸರ್, ಬರೀ ಚಿಕ್ಕದು ಸರ್.
ಸರ್. ಲವರ್ಸ್ಗೆ ಕೊಟ್ಬಿಟ್ರೆ ಮನೇಲಿ ಸಿಗಾಕೊಳತ್ತೆ ಅನ್ನೋ ಇದೇ ಇರಲ್ಲ
ಹಾಂ ಸೂಪರ್, ಹ್ಞೂ ಸರ್, ಇಲ್ಲೇ ಇರೋದು ಸರ್, ಸೂಪರ್ ಆಗಿದೆ ಚಿಕ್ಕ ಫೋನ್ಸು ನೋಡಿ ಸರ್. ಈ ಥರ ಈ ಥರ ವೆರೈಟಿ ನೋಡಿ ಸರ್, ವೆರೈಟಿ ನೋಡಿ ಸರ್.
ಸರ್. ಏನು ಪ್ರೈಸ್ ಸರ್ ಇದು?
ಇದೆಲ್ಲ ಬನ್ನಿ ಸರ್, ಕಡಿಮೆ ಮಾಡ್ಕೊತ ಬನ್ನಿ ಸರ್. ಬರೀ thousand sir, ಹಾಂ ತೌಸಂಡ್ ರುಪೀಸ್ ಬನ್ನಿ ಸರ್, ಕೊಡೋಣ ಬನ್ನಿ ಸರ್.
Thousand rupees ಲಾಟ್ರಿ.
ಹಾಂ ಬನ್ನಿ ಸರ್, ಕೊಡೋಣ. ಅದೆಲ್ಲ ಆಫರ್ ಇದೆ ಸರ್, ಏನಾದ್ರು ತೊಗೊಂಡ್ರೆ ನಮ್ಮ ಅಂಗಡಿಲಿ ಎಲ್ಲ ಇದೆ. ರೈನ್ ಕೋಟ್ ಹಿಡಿದು ಎಲ್ಲ ಇದೆ ಸರ್. ರೈನ್ ಕೋಟ್ ಬೇಕಾ? ರೈನ್ ಕೋಟ್ ಸಿಗುತ್ತೆ ಸರ್, ರೈನ್ ಕೋಟ್ ಸಿಗುತ್ತೆ ಸರ್. ಬನ್ನಿ ಸರ್, ಬರೀ eighty rupees rain coat, ಬರೀ ಏಯ್ಟಿ ರುಪೀಸ್ ಸರ್.
Eighty rupees
ಎಷ್ಟಾರು ತಾಳಿ ಸರ್, ಬರೀ ಏಯ್ಟಿ ರುಪೀಸ್ ಸರ್, ಬರೀ ಏಯ್ಟಿ ರುಪೀಸ್.
sir, eighty ರುಪೀಸ್ಗೆ Rain coat.
ಹ್ಞೂ ಸರ್, ಬರೀ ಏಯ್ಟಿ ರುಪೀಸ್. ಏನು ಬೇಕು ತೊಗೊಳ್ಳಿ ಸರ್.
ವಾ
ಎಲ್ಲರೂ ಬನ್ನಿ ಸರ್.
ಸರ್ ಸಾವಿರ ರೂಪಾಯಿ ಇಕ್ಕೊಂಬಂದ್ರೆ ಬ್ಯಾಗ್ನೇ ತುಂಬ್ಕೊಂಡು ಹೋಗ್ಬೋದಲ್ಲ ಸರ್?
ಸಾವಿರ ರೂಪಾಯಿ ತಗೊಂಬನ್ನಿ ಸರ್ ನೀವು. ನೋಡಿ ಸರ್, ಸಾವಿರ ರೂಪಾಯಿ ತಗೊಂಬಂದು ಅಂಗಡಿಲಿ ಏನು ಸಿಗುತ್ತೆ ನಿಮ್ಗೆ? ಸಾವಿರ ರೂಪಾಯಿ ಬ್ಯಾಗ್ ಫುಲ್ ತುಂಬ್ಕೊಂಡು ಹೋಗ್ಬೋದು. ಸಾವಿರ ರೂಪಾಯಿಗೆ ಫುಲ್ ಅಂಗಡಿ ತುಂಬ ತುಂಬ್ಕೊಂಡು ಹೋಗ್ಬೋದು ಬ್ಯಾಗಲ್ಲಿ ನೀವು. ನೀವು ಯಾರು ಅಂಗಡಿ ಮಾಡಬೇಕು ಅಂದ್ರೆ ನಮ್ಮ ಅಂಗಡಿನ ತೊಗೊಂಡೋಗಿ ಇನ್ನೊಂದು ಅಂಗಡಿ ಮಾಡ್ಬೋದು ನೀವು.
ಹ್ಞೂ ಅದೇ ಸರ್ ನನಗೂ ಶಾಕ್ ಆಗ್ತಿರೋದು.
ಹಾಂ, ನಮ್ಮ ಅಂಗಡಿಯಿಂದ ತಗೊಂಡೋಗಿ ಇನ್ನೊಂದು ಅಂಗಡಿ ಮಾಡ್ಬೋದು ನೀವು ಹೋಗ್ಬಿಟ್ಟು. ಆ ಥರ ನಮ್ಮ ಅಂಗಡಿ ಬನ್ನಿ ನೋಡಿ ಸರ್, ಒಂದ್ಸಲ ಬನ್ನಿ ವಿಸಿಟ್ ಮಾಡಿ, ನಿಮ್ಗೆಲ್ಲರಿಗೂ ವಿಸಿಟ್ ಮಾಡಿ ಒಂದ್ಸಲ ನೋಡಿ ಯಾವ ಥರ ಆಫರ್ ಇದೆ, ಏನು ಪ್ರೈಸ್ ಕಡಿಮೆ ಕೊಡ್ತಾರೆ, ಏನು ಸ್ಕೀಮ್ ಇದೆ ನೋಡ್ರಿ ಒಂದ್ಸಲಿ. ಇನ್ನು ಬೇರೆ ಬೇರೆ ಸ್ಪೀಕರು, ವೆರೈಟಿ ಐಟಮ್ಸು ನಿಮಗೆಲ್ಲ ಸಿಗುತ್ತೆ. ಎಲ್ಲ ವ್ಯಾರಂಟಿ ಐಟಮ್ ಕೂಡ ಇದೆ ನಿಮ್ಗೆ. ಇನ್ನೂ ಚೀಪ್ ಆ್ಯಂಡ್ ಬೆಸ್ಟ್ ಇದೆ. ಮತ್ತು ಸ್ಪೀಕರ್ ಸಿಗುತ್ತೆ ನೋಡಿ, ಈ ಥರ ಸ್ಪೀಕರ್ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆನ್ಸು ನಿಮಗೆ ನೋಡಿ, ಈ ಥರ ಕಾರ್ದು, ಈ ಥರ ಹಾಂ ಮಕ್ಕಳು ಐಟಮ್ ಥರ ಸರ್.
ಓ ಮಕ್ಕಳ ಐಟಮ್ ಎಲ್ಲ ಇದೆ
ತಿರ್ಗಾ ಮೈಕು ಎಲ್ಲ ಕಡಿಮೆ ಸರ್, ಹೋಲ್ಸೇಲ್ ರೇಟು ಮಾತಾಡುವಂಥದ್ದು. ಸ್ಪೀಕರ್ ಇದೆ ನಿಮಗೆ ನೋಡಿ ಸರ್, ಇಲ್ಲಿ ಎಲ್ಲ ಥರದ್ದು ಇದೆ ನಿಮಗೆ. ಲೈಟ್ ಇದೆ, ಲೈಟಸ್ ಇದೆ.
ಸರ್.
ಮತ್ತು ಹ್ಞೂ
ಈ ಐಟಮ್ನ ಬೇರೆ ಕಡೆ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟು ತಗೋತಾರೆ, ಇಲ್ಲಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ
ಸರ್ ಬೇರೆ ಕಡೆ ಬೇಡಿ ಸರ್, ನಮ್ಮ ಮಂಡ್ಯ ಎಲೆಕ್ಟ್ರಾನಿಕ್ಸ್ ಆಫರ್ ಹೇಳಿ ಸರ್ ನೀವು. ನಮ್ಗೆ ಬೇರೆ ಕಡೆ ಬೇಡಿ ಸರ್, ನಮ್ದು ಹೇಳಿ ಸರ್. ನಮ್ಮದು ನೋಡಿ ಸರ್, ನಮ್ಮದು ನಮ್ದೆಲ್ಲ ಸೂಪರ್ ಆಫರ್ ಇಲ್ಲಿ ನೋಡಿ ಸರ್. ಎಲ್ಲ ಎಲೆಕ್ಟ್ರಿಕ್ ಐಟಮ್ ನೋಡಿ ಸರ್. ಏನು ಬೇಕು ಸರ್ ಬನ್ನಿ ಸರ್, ಇಲ್ಲಿ ನೋಡಿ ಸರ್. ಇದು ಬೇಕಾ ಸರ್? ಅದು ಬಿಟ್ಟರೆ ನಿಮ್ಗೆ ಅಷ್ಟು ಸೊಳ್ಳೆ ಬೆಟ್ ಕೊಡಲ್ಲ ಸರ್. ಬನ್ನಿ ಸರ್, ಏನು ಬೇಕು ಬನ್ನಿ ಸರ್. ನೋಡಿ ಸರ್, ಸೊಳ್ಳೆ ಬೆಟ್ಟು ನೋಡಿ ಸರ್, ಬರೀ ಇಲ್ಲಿ ನೋಡಿ ಸರ್, ನೂರೈವತ್ತು ರೂಪಾಯಿ ಸರ್, ನೂರೈವತ್ತು ರೂಪಾಯಿ ಸೊಳ್ಳೆ ಬೆಟ್ಟು ತೊಳಿ ಸರ್, ನೂರೈವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಸೊಳ್ಳೆ ಬೆಟ್ಟು.
ನೂರೈವತ್ತು ರೂಪಾಯಿ. ಅಯ್ಯೋ,
ಬೈಕ್ ಸ್ಟ್ಯಾಂಡ್ ಇದೆ. ಇನ್ನೂ ಏನು ಬೇಕು ಹೇಳಿ ಸರ್, ಎಲ್ಲ ಹೋಲ್ಸೇಲ್ ರೇಟ್ ಸರ್. ಏನು ಬೇಕಾದ್ರೆ ತೊಳಿ ಸರ್, ಏನು ಬೇಕು ಹೇಳಿ ಸರ್. ನಿಮಗೆ ನಿಮ್ಗೆ ಇಂಥದ್ದಿಲ್ಲ ಅನ್ನೋಂಗಿಲ್ಲ ನಮ್ಮ ಹತ್ರ. ನಿಮ್ಗೆ ಏನು ಬೇಕು ಹೇಳಿ, ಇಂಥದ್ದು ಬೇಕಾ ಇಂಥದ್ದು ಹೇಳಿ ಸರ್, ತೊಗೊಂಡೋಗಿ ಸೂಪರ್ ತೊಗೊಂಡೋಗಿ ಸರ್.
ಏನೇ ತೊಗೊಂಡ್ರು ಪೆನೈಲ್ ಕೂಡ ಫ್ರೀ ಕೊಡ್ತೀರಾ
ಪ್ಯಾನೆಲ್ ಫ್ರೀ ಸರ್ ನಿಮಗೆ, ಉಚಿತ ಪ್ಯಾನೆಲ್ ಉಚಿತ ಸರ್ ನಿಮಗೆ. ಮನೆ ಹೆಂಗಿರ್ತದೆ ಗೊತ್ತು ಸರ್?
ಸರ್. ಇಲ್ಲಿ ಆಟೋ ಡ್ರೈವರ್ದೊಂದು ಏನೋ ಇದೆ, ಇದು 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 ತರಕಾರಿ ತರಕಾರಿ
ಯಾವ ಸರ್? ಸರ್ ಇದು ತರಕಾರಿ ಮಾಡೋದು, ಇದು ತರಕಾರಿ ಅವ್ರಿಗೆ ಬ್ಯೂಟಿಫುಲ್ ಯೂಸ್ ಆಗುತ್ತೆ ಸರ್.
ಹಾಂ ಓಕೆ
ಸರ್ ಇದೆಲ್ಲ ತರಕಾರಿ ಮಾಡೋದು, ಮೈಕು ಮಾತಾಡುವಂಥದ್ದು ಸಖತ್ತಾಗಿದೆ ಮೈಕ್ ಮಾತಾಡುವಂತಾರೆ.
ಸರ್. ವಿತೌಟ್ ಚಾರ್ಜಾ with charge sir?
ಹಾಂ sir, with charge sir, ಅದು with charge, with charge quality sir.
With charge. ಓಹೋ ಸರ್, ಏನು ಪ್ರೈಸ್ ಸರ್ ಅದು?
ಇದೆಲ್ಲ ಚೀಪ್ ಅಂಡ್ ಬೆಸ್ಟ್ ಕೊಡೋಣ ಬರೀ ಸರ್. ಎಲ್ಲ ಕಡೆಯಿಂದ ಕಡಿಮೆ ಪ್ರೈಸ್ ಸರ್ ನಮ್ಮ ಹತ್ರ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಲ್ಲ ಹೋಲ್ಸೇಲ್ ರೇಟು ಅಂತ, ನಿಮ್ಗೆ ಆರಾಮ ತಗೊಂಬೋದು. ಇಲ್ಲಿ ನೋಡಿ ಸರ್, ಯಾವ್ದಾದ್ರು ತೊಗೊಳ್ಳಿ ಸರ್, ಪೆನಲ್ ಫ್ರೀ ಸರ್. ನಮ್ಮ ಅಂಗಡಿ ಏನಾದ್ರು ತೊಗೊಳ್ಳಿ, ಒಂದು ಪೆನಲ್ ಫ್ರೀ ಸರ್. ಯಾಕೆಂದರೆ ನಿಮ್ಮ ಮನೆ ಸ್ವಚ್ಛವಾಗಿರ್ಬೇಕು ಅಂತ ನಮ್ಮ ಆಸೆ. ನಮ್ಮ ಹತ್ರ ಏನು ಐಟಮ್ ತೊಗೊಂಡೋಗ್ತೀರಾ, ನಿಮ್ಮ ಮನೆ ಕೂಡ ಯಾವಾಗಲೂ ಘಮ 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 ಅಂತ ಇರ್ತದೆ. ಆ ಥರ ಸರ್ ಇದು ಪೆನಲ್ ಇದೆಯಲ್ಲ, ಇದು ಬ್ರ್ಯಾಂಡ್ ನಮ್ಮದೇನೆ, ಓನ್ ಬ್ರ್ಯಾಂಡು. ಹಂಗಾಗಿ ಕ್ವಾಲಿಟಿ ಕೂಡ ಚೆನ್ನಾಗಿರ್ತದೆ. ಇದು ಒಂದು ಉಚಿತ, ನಮ್ಮ ಅಂಗಡಿಗೆ ಎನಿ ಐಟಮ್ ಏನಾದ್ರು ತೊಗೊಂಡೋಗ್ಲಿ, ಇದೊಂದು ಉಚಿತ ಗಿಫ್ಟ್ ಕೊಡ್ತೀವಿ ನಾವು ನಮ್ಗೆ ಇಟ್ಕೊಂಡು. ಹ್ಞೂ ಹ್ಞೂ ಹ್ಞೂ
ಸರ್ ನಾನು ಇಷ್ಟುವರೆಗೂ ನೋಡ್ದಂಗೆ best best of the best offer ಅಂದ್ರೆ ಇಲ್ಲೇ ಸರ್. ನಾನು ಎಲ್ಲೂ ನೋಡಿಲ್ಲ ಸರ್, ಸಂಡೇ ಬಜಾರಲ್ಲಿ ಕೂಡ ನೋಡಿಲ್ಲ ಸರ್.
ಸರ್ ಸರ್ ಸಂಡೇ ಬಜಾರ್ಗಿಂತ ಕಡಿಮೆ ಸರ್. ಬನ್ನಿ ಸರ್, ನೀವು ಒಂದ್ಸಲ ವಿಸಿಟ್ ಮಾಡಿ ಕೇಳಿ. ಸಂಡೇ ಬಜಾರ್ಗಿಂತ ಕಡಿಮೆ ಕೊಟ್ಟಿಲ್ಲ ನಾನು ಹೇಳಿ ಸರ್. ಸಂಡೇ ಬಜಾರ್ಗಿಂತ ಕಡಿಮೆ ಕೊಡ್ತೀನಿ. ಹೋಲ್ಸೇಲ್ ರೇಟ್ ಅಂದ್ರೆ ಹೋಲ್ಸೇಲ್ ಸರ್. ನಾವು ಮಂಡ್ಯ ಎಲೆಕ್ಟ್ರಾನಿಕ್ಸ್ ಬನ್ನಿ, ಹೋಲ್ಸೇಲ್ ರೇಟಿಗೆ ಅದ್ಭುತ ತೊಗೊಂಡೋಗಿ. ಹೋಲ್ಸೇಲ್ ರೈಟ್ ಅಂದ್ರೆ ಹೋಲ್ಸೇಲ್ ರೈಟ್ ಸರ್. ಇದು ಯಾವ್ದಾರು ತೊಗೊಳ್ಳಿ ಸರ್, ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್. ನೂರು ರೂಪಾಯಿ ಯಾರು ಕೊಡ್ತಾರೆ ಸರ್ ಹೇಳಿ ಸರ್? ಹಂಡ್ರೆಡ್ ರುಪೀಸ್ಗೆ ನಿಮ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು ಸರ್. ಒಂದ್ಸಲ ನಿಮ್ಗೆ ಟ್ರಿಮ್ಮರ್ ಮಿಷನ್ ಹಂಡ್ರೆಡ್ ರುಪೀಸ್ ತಗೊಂಡು ಕೊಟ್ಟು ತಗೊಂಡು ಹೋದ್ರೆ ಒಂದಿಲ್ಲ ಅಂತ ಹೇಳೋದು ನಿಮ್ಗೆ ಏನು ಫುಲ್ ಚಾರ್ಜಸ್ ಆಗುತ್ತೆ. ಎಂಬತ್ತು ರೂಪಾಯಿ ನಿಮ್ಗೆ ಒಂದ್ಸಲ ಹೋಗಿ ಟೈಮಿಗೆ ಮಾಡಿಸ್ಕೊಬರ್ಬೇಕು ಅಂದ್ರೆ ಇವತ್ತು ಯಾರು ಉಳಿತಾಯ ಸರ್? ಇವತ್ತು ದುಡ್ಡು ಸಿಕ್ಕಾಪಟ್ಟೆ ಉಳಿತಾಯ ಸರ್. ನಮ್ಮ ಕಡೆಯಿಂದ ತುಂಬ ತುಂಬ ಉಳಿತಾಯ ಮಾಡ್ಕೊಡ್ತೀವಿ ಅವ್ರಿಗೆಲ್ಲರಿಗೂ. ಕಸ್ಟಮರ್ಸ್ ಬರೋರ್ಗೆಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಒಂದು ಪೆನಲ್ಲು ಹಂಡ್ರೆಡ್ ಪರ್ಸೆಂಟ್ ಫ್ರೀಯಾಗಿ ಕೊಡ್ತಾ ಇದೀವಿ. ಮತ್ತೆ ರೈನ್ ಕೋಟ್ ಇದೆ, ಪ್ರತಿಯೊಂದು ಇದೆ. ಬನ್ನಿ, ರೈನ್ ಕೋಟ್ ಬರೀ ಏಯ್ಟಿ ರುಪೀಸ್ ರೈನ್ ಕೋಟ್ ಕೊಡ್ತಾ ಇದೀವಿ. ಮಳೆ ನೆನೆಯಂಗಿಲ್ಲ, ಯಾವ್ದು ಆರಾಮ ಮಳೆ ನೆನೆದೇನೆ ರೈನ್ ಕೋಟ್ ಹಾಕೊಂಡು ಹೋಗ್ಬೋದು. ನಿಮಗೆ ಎಲ್ಲ ಐಟಮ್ ಉಚಿತ ಇರೋದಿದೆ, ಫ್ರೀ ಇರೋದಿದೆ, ಹೋಲ್ಸೇಲ್ ರೇಟ್ ಇದೆ. ಬನ್ನಿ, ಎಲ್ಲರೂ ಬಂದು ತಗೊಂಡೋಗಿ. ಹೋಲ್ಸೇಲ್, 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 ಇದು ಹೋಲ್ಸೇಲ್ ಮಾರಾಟ. ಮಂಡ್ಯ, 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 ಮಂಡ್ಯ ಎಲೆಕ್ಟ್ರಾನಿಕ್ಸ್ is wholesale Bazaar.